ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ Republic Kannada. ನಾನು ಶ್ರೀಪಾದ್ ಪಾಟೀಲ್. RCB versus ಪಂಜಾಬ್ ಕದನಕ್ಕೆ ಕೌಂಟ್ ಡೌನ್ ಈಗಾಗಲೇ ಸ್ಟಾರ್ಟ್ ಆಗಿದೆ. ದೇಶದಾದ್ಯಂತ IPL final fight ನ ಫೀವರ್ ಕೂಡ ಜೋರಾಗಿದೆ. ಈ ಬಾರಿ ಕಪ್ ನಮ್ದೇ ಅಂತ ಬೆಂಗಳೂರು ಹೇಳ್ತಾ ಇದೆ. ಮೋದಿ ಸ್ಟೇಡಿಯಂನಲ್ಲಿ ಯಾರ್ ಮಾಡ್ತಾರೆ ಮೋಡಿ? 18 ವರ್ಷಗಳ ಕನ್ನಡಿಗರ ಕನಸು ನನಸಾಗತ್ತಾ? ahmedabad ನಲ್ಲಿ ವಿರಾಟ ರೂಪ ದರ್ಶನ ಆಗುತ್ತಾ? ಕಾದ್ ನೋಡೋಣ.
ಸರ್, ಏನಂದ್ರೆ ತುಂಬಾ ಖುಷಿ ಆಗುತ್ತೆ. ಪಕ್ಕ ಹೊಡೆದೇ ಹೊಡಿತಾರೆ ಅಂತ ನಂಬಿಕೆ ಇದೆ ಸರ್.
ಎಷ್ಟು ವರ್ಷದಿಂದ? 18 ವರ್ಷದಿಂದ ಕಪ್ಪೇ ಇಲ್ಲ RCB.
Sir, ಈ ಸರಿ ಪಕ್ಕ ಹೊಡಿತಾರೆ.
ಸೊ ಯಾರು ನಿಮ್ಮ ಫೇವ್ರೆಟ್ ಪ್ಲೇಯರ್ ಯಾರು?
ಸರ್, ಹಂಗಲ್ಲ, ಆದ್ರೆ ಹೊಡಿಲೇಬೇಕು, ಹೊಡೆದೇ ಹೊಡಿತಾರೆ ಅನ್ನೋ ನಂಬಿಕೆ.
ಫೇವ್ರೆಟ್ ಪ್ಲೇಯರ್ ಯಾರು ನಿಮಗೆ?
ಹಂಗೆಲ್ಲ ಏನಿಲ್ಲ, ನಾ ಅಷ್ಟಾಗಿ ನೋಡಲ್ಲ.
ಓಕೆ.
ಅದೇ ಗೆಲ್ಬೇಕು.
RCB.
Sir, ಏನಂದ್ರೆ ತುಂಬಾ ಖುಷಿ ಆಗುತ್ತೆ.
18 ವರ್ಷದಿಂದ ವೇಟ್ ಮಾಡ್ತಿರೋದು, ಈ ಸಲ ಕಪ್ ಹೊಡಿಲೇಬೇಕು. ನಮಗೂ ಅದೇನೆ ಇರೋದು. 18 ವರ್ಷದಿಂದ ವೇಟ್ ಮಾಡ್ತಾ ಇದೀವಿ. ಅದು 9 ವರ್ಷ ಆದ್ಮೇಲೆ ಮತ್ತೆ ಫೈನಲ್ಸ್ ಬಂದಿದ್ದಾರೆ. ಸೊ ಅದೇ ಖುಷಿ ಆಗ್ತಿರೋದು. ಫೈನಲ್ ಇದೆಲ್ಲ ನೋಡೋಕೋಸ್ಕರ ಖುಷಿಯಿಂದ ಕಾಯ್ತಾ ಇದೀವಿ 18 ವರ್ಷದಿಂದ.
ತುಂಬಾನೇ ಎಕ್ಸೈಟೆಡ್ ಆಗಿದ್ದೀವಿ, because 9 years ಆದ್ಮೇಲೆ ಫೈನಲ್ಸ್ ಬಂದಿರೋದಲ್ವಾ, ತುಂಬಾ ವೇಟ್ ಮಾಡ್ತಾ ಇದ್ದೀವಿ.
ಓಕೆನಾ?
All the very best. ಪಕ್ಕಾ ಗೆಲ್ತಾರ ಅವ್ರು ಈ ಸರ್ತಿ. ಫುಲ್ ಹೋಪ್ಸ್ ಇದೆ. ಡೇಟ್ ಕೂಡ ಎಲ್ಲ ಮ್ಯಾಚ್ ಮಾಡಿದ್ರೆ 18-18 ಬರ್ತಾ ಇದೆ. ಸೊ ಫುಲ್ ಹೋಪ್ಸ್ ಇದೆ. Virat Kohli.
ಈ ವರ್ಷ ತುಂಬಾ ಚೆನ್ನಾಗಿ ಆಡಿದ್ದಾರೆ. ಪ್ರತಿಯೊಂದು ಮ್ಯಾಚ್ ತುಂಬಾ ಚೆನ್ನಾಗಿ ಆಡಿದ್ದಾರೆ. ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ನಮ್ಮ RCB batting line up, bowling line up, all round performance ಹಿಂಗಿರುತ್ತೆ ಅಂತ. ಬಟ್ ತುಂಬಾ ಚೆನ್ನಾಗಿ ಆಡ್ತಿದ್ದಾರೆ. ಸೀಸನ್ ಪೂರ್ತಿ ತುಂಬಾ ಚೆನ್ನಾಗಿ ಆಡ್ಕೊಂಡ್ ಬಂದಿದ್ದಾರೆ. Virat, of course, Virat, Hazlewood, Bhuvi.
RCBಗೆ ಗೆಲ್ಲಿ ಅಂತ ಎಲ್ಲರೂ ಕಾಯ್ತಾ ಇದೀವಿ, ನಾವು ಕೂಡ ಕಾಯ್ತಾ ಇದೀವಿ. All the best RCB. ಹೌದು, 18 ವರ್ಷ.
ನಮ್ಮ ಅತಿಥಿಗಳನ್ನ ಮಾತಾಡ್ಸೋಣ. ಜೋಸೆಫ್ ಹೂವರ್ ಅವರೇ, ಈಗ ಒಂದು ಮುಖ್ಯವಾದಂತಹ ವಿಚಾರ ಏನಂತಂದ್ರೆ, ನಾವು ಕಳೆದ 3 ಫೈನಲ್ಗಳಲ್ಲಿ ಗಮನಿಸಿದೀವಿ RCB performance ಅನ್ನ. ಡೆಕ್ಕನ್ ಚಾರ್ಜರ್ಸ್ ವಿರುದ್ಧ 2009ರಲ್ಲಿ 6-6 ರನ್ ಅಲ್ಲಿ ಸೋತ್ಬಿಟ್ವಿ. ಅದಾದ್ಮೇಲೆ ಹೈದರಾಬಾದ್. ಈ ರೀತಿ ನಮ್ಮ ಪಯಣ ಸಾಕ್ತು. ಫೈನಲಿ 18 ವರ್ಷ ಆಯಿತು, ಇವತ್ತು ಈ ಹಂತಕ್ಕೆ ಬಂದಿದ್ದೀವಿ. ಇವತ್ತು ಗೆಲ್ಬೇಕು ಅಂತಂದ್ರೆ ನಾವು ಯಾವ ವಿಚಾರಗಳ ಬಗ್ಗೆ ಅತ್ಯಂತ ನಿಗಾ ವಹಿಸಬೇಕು, ಇಂಥ ವಿಚಾರಗಳ ಬಗ್ಗೆ ಬಹಳ ಸೀರಿಯಸ್ ಆಗಿ ಯೋಚನೆ ಮಾಡಬೇಕು RCB ಅಂತಂದ್ರೆ, ಆ ವಿಚಾರಗಳ ಬಗ್ಗೆ ತಾವು ತಿಳಿಸಬಹುದಾ?
ಅಲ್ಲ, ಒಂದೇನಂದ್ರೆ ನಾವು ಲೈಟ್ ಆಗಿ ತಗೋಬಾರ್ದು, ಓವರ್ ಕಾನ್ಫಿಡೆಂಟ್ ಆಗಿರಬಾರ್ದು. ಯಾಕಂದ್ರೆ ಅವ್ರಿಗೂ ಸ್ಟ್ರೆಂತ್ ಇದೆ, ಅದು ಪಂಜಾಬ್ ಟೀಮ್ಗಳಿಗೂ ಸ್ಟ್ರೆಂತ್ ಇದೆ, ಎಕ್ಸೆಪ್ಟ್ there bowling ಸ್ವಲ್ಪ ವೀಕ್ನೆಸ್ ಇದೆ. ಬಟ್ ನಾವು ಎಲ್ಲಿ ಇದು ಮಾಡಂದ್ರೆ ನಮ್ಮ ಸ್ಟ್ರೆಂತ್ ನಾವು ಆಡ್ಬೇಕು. ಅವ್ರು ಇವ್ರು ಯೋಚಿಸೋದು ಬೇಡ, ನಮ್ ಬ್ರ್ಯಾಂಡ್ ಆಫ್ ಕ್ರಿಕೆಟ್ ಆಡ್ಬೇಕು. ಮತ್ತೆ ಒಂದು ಕೊರತೆ ನನಗ್ ವರಿ ಅಂದ್ರೆ ನಮ್ಮ ಫೀಲ್ಡಿಂಗ್. ಆ ಫೀಲ್ಡಿಂಗ್ ಇವತ್ತು ಸ್ಟ್ಯಾಂಡರ್ಡ್ ಗೆ it should be top of the game ಅಂದ್ಬಿಟ್ಟು. ಸೊ ಆ ವೀಕ್ನೆಸ್ ನ ಸ್ವಲ್ಪ ಕವರ್ ಮಾಡ್ಕೊಂಡು, ವಿರಾಟ್ ನೋಡಿ ಇವತ್ತು ಹೇಗ್ ಫೀಲ್ಡಿಂಗ್ ಮಾಡ್ತಾರೆ, ಆ ಇನ್ಸ್ಪಿರೇಷನ್ ಇಟ್ಕೊಂಡು ಬೇರೆ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ Republic Kannada. ನಾನು ಶ್ರೀಪಾದ್ ಪಾಟೀಲ್. RCB versus ಪಂಜಾಬ್ ಕದನಕ್ಕೆ ಕೌಂಟ್ ಡೌನ್ ಈಗಾಗಲೇ ಸ್ಟಾರ್ಟ್ ಆಗಿದೆ. ದೇಶದಾದ್ಯಂತ IPL final fight ನ ಫೀವರ್ ಕೂಡ ಜೋರಾಗಿದೆ. ಈ ಬಾರಿ ಕಪ್ ನಮ್ದೇ ಅಂತ ಬೆಂಗಳೂರು ಹೇಳ್ತಾ ಇದೆ. ಮೋದಿ ಸ್ಟೇಡಿಯಂನಲ್ಲಿ ಯಾರ್ ಮಾಡ್ತಾರೆ ಮೋಡಿ? 18 ವರ್ಷಗಳ ಕನ್ನಡಿಗರ ಕನಸು ನನಸಾಗತ್ತಾ? ahmedabad ನಲ್ಲಿ ವಿರಾಟ ರೂಪ ದರ್ಶನ ಆಗುತ್ತಾ? ಕಾದ್ ನೋಡೋಣ.
ಸರ್, ಏನಂದ್ರೆ ತುಂಬಾ ಖುಷಿ ಆಗುತ್ತೆ, ಪಕ್ಕ ಹೊಡೆದೇ ಹೊಡಿತಾರೆ ಅಂತ ನಂಬಿಕೆ ಇದೆ ಸರ್.
ಎಷ್ಟು ವರ್ಷದಿಂದ? 18 ವರ್ಷದಿಂದ ಕಪ್ಪೇ ಇಲ್ಲ RCB.
Sir, ಈ ಸರಿ ಪಕ್ಕ ಹೊಡಿತಾರೆ.
ಸೊ ಯಾರು ನಿಮ್ ಫೇವ್ರೆಟ್ ಪ್ಲೇಯರ್ ಯಾರು?
ಸರ್, ಹಂಗಲ್ಲ, ಆದ್ರೆ ಹೊಡಿಲೇಬೇಕು, ಹೊಡೆದೇ ಹೊಡಿತಾರೆ ಅನ್ನೋ ನಂಬಿಕೆ.
ಫೇವ್ರೆಟ್ ಪ್ಲೇಯರ್ ಯಾರು ನಿಮಗೆ?
ಹಂಗೆಲ್ಲ ಏನಿಲ್ಲ, ನಾ ಅಷ್ಟಾಗಿ ನೋಡಲ್ಲ.
ಓಕೆ.
ಅದೇ ಗೆಲ್ಬೇಕು.
RCB.
Sir, ಏನಂದ್ರೆ ತುಂಬಾ ಖುಷಿ ಆಗುತ್ತೆ.
18 ವರ್ಷದಿಂದ ವೇಟ್ ಮಾಡ್ತಿರೋದು, ಈ ಸಲ ಕಪ್ ಹೊಡಿಲೇಬೇಕು. ಅದ್ ನಮಗೂ ಅದೇನೆ ಇರೋದು. 18 ವರ್ಷದಿಂದ ವೇಟ್ ಮಾಡ್ತಾ ಇದೀವಿ, ಅದು 9 ವರ್ಷ ಆದ್ಮೇಲೆ ಮತ್ತೆ ಫೈನಲ್ಸ್ ಬಂದಿದ್ದಾರೆ. ಸೊ ಅದೇ ಖುಷಿ ಆಗ್ತಿರೋದು. ಫೈನಲ್ ಇದೆಲ್ಲ ನೋಡೋಕೋಸ್ಕರ ಖುಷಿಯಿಂದ ಕಾಯ್ತಾ ಇದೀವಿ 18 ವರ್ಷದಿಂದ.
ತುಂಬಾನೇ ಎಕ್ಸೈಟೆಡ್ ಆಗಿದ್ದೀವಿ, because 9 years ಆದ್ಮೇಲೆ ಫೈನಲ್ಸ್ ಬಂದಿರೋದಲ್ವಾ, ತುಂಬಾ ವೆಯ್ಟ್ ಮಾಡ್ತಾ ಇದೀವಿ.
ಓಕೆನಾ?
All the very best. ಪಕ್ಕಾ ಗೆಲ್ತಾರ ಅವ್ರು ಈ ಸರ್ತಿ, ಫುಲ್ ಹೋಪ್ಸ್ ಇದೆ. ಡೇಟ್ ಕೂಡ ಎಲ್ಲ ಮ್ಯಾಚ್ ಮಾಡಿದ್ರೆ 18-18 ಬರ್ತಾ ಇದೆ. ಸೊ ಫುಲ್ ಹೋಪ್ಸ್ ಇದೆ. Virat Kohli.
ಈ ವರ್ಷ ತುಂಬಾ ಚೆನ್ನಾಗಿ ಆಡಿದ್ದಾರೆ. ಪ್ರತಿಯೊಂದು ಮ್ಯಾಚ್ ತುಂಬಾ ಚೆನ್ನಾಗಿ ಆಡಿದ್ದಾರೆ. ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ನಮ್ಮ RCB batting line up, bowling line up, all round performance ಹಿಂಗಿರುತ್ತೆ ಅಂತ. ಬಟ್ ತುಂಬಾ ಚೆನ್ನಾಗಿ ಆಡ್ತಿದ್ದಾರೆ. ಸೀಸನ್ ಪೂರ್ತಿ ತುಂಬಾ ಚೆನ್ನಾಗಿ ಆಡ್ಕೊಂಡ್ ಬಂದಿದ್ದಾರೆ. Virat, of course, Virat, Hazlewood, Bhuvi.
RCBಗೆ ಗೆಲ್ಲಿ ಅಂತ ಎಲ್ಲರೂ ಕಾಯ್ತಾ ಇದೀವಿ, ನಾವು ಕೂಡ ಕಾಯ್ತಾ ಇದೀವಿ. All the best RCB. ಹೌದು, 18 ವರ್ಷ.
ನಮ್ಮ ಅತಿಥಿಗಳನ್ನ ಮಾತಾಡ್ಸೋಣ. ಜೋಸೆಫ್ ಹೂವರ್ ಅವರೇ, ಈಗ ಒಂದು ಮುಖ್ಯವಾದಂತಹ ವಿಚಾರ ಏನಂತಂದ್ರೆ, ನಾವು ಕಳೆದ 3 ಫೈನಲ್ಗಳಲ್ಲಿ ಗಮನಿಸಿದೀವಿ RCB performance ಅನ್ನ. ಡೆಕ್ಕನ್ ಚಾರ್ಜರ್ಸ್ ವಿರುದ್ಧ 2009ರಲ್ಲಿ 6-6 ರನ್ ಅಲ್ಲಿ ಸೋತ್ಬಿಟ್ವಿ. ಅದಾದ್ಮೇಲೆ ಹೈದರಾಬಾದ್. ಈ ರೀತಿ ನಮ್ಮ ಪಯಣ ಸಾಕ್ತು. ಫೈನಲಿ 18 ವರ್ಷ ಆಯಿತು, ಇವತ್ತು ಈ ಹಂತಕ್ಕೆ ಬಂದಿದ್ದೀವಿ. ಇವತ್ತು ಗೆಲ್ಬೇಕು ಅಂತಂದ್ರೆ ನಾವು ಯಾವ ವಿಚಾರಗಳ ಬಗ್ಗೆ ಅತ್ಯಂತ ನಿಗಾ ವಹಿಸಬೇಕು, ಇಂಥ ವಿಚಾರಗಳ ಬಗ್ಗೆ ಬಹಳ ಸೀರಿಯಸ್ ಆಗಿ ಯೋಚನೆ ಮಾಡಬೇಕು RCB ಅಂತಂದ್ರೆ, ಆ ವಿಚಾರಗಳ ಬಗ್ಗೆ ತಾವು ತಿಳಿಸಬಹುದಾ?
ಅಲ್ಲ, ಒಂದೇನಂದ್ರೆ ನಾವು ಲೈಟ್ ಆಗಿ ತಗೋಬಾರ್ದು, ಓವರ್ ಕಾನ್ಫಿಡೆಂಟ್ ಆಗಿರಬಾರ್ದು. ಯಾಕಂದ್ರೆ ಅವ್ರಿಗೂ ಸ್ಟ್ರೆಂತ್ ಇದೆ, ಅದು ಪಂಜಾಬ್ ಟೀಮ್ಗಳಿಗೂ ಸ್ಟ್ರೆಂತ್ ಇದೆ, ಎಕ್ಸೆಪ್ಟ್ there bowling ಸ್ವಲ್ಪ ವೀಕ್ನೆಸ್ ಇದೆ. ಬಟ್ ನಾವು ಎಲ್ಲಿ ಇದು ಮಾಡಂದ್ರೆ ನಮ್ಮ ಸ್ಟ್ರೆಂತ್ ನಾವು ಆಡ್ಬೇಕು. ಅವ್ರು ಇವ್ರು ಯೋಚಿಸೋದು ಬೇಡ, ನಮ್ ಬ್ರ್ಯಾಂಡ್ ಆಫ್ ಕ್ರಿಕೆಟ್ ಆಡ್ಬೇಕು. ಮತ್ತೆ ಒಂದು ಕೊರತೆ ನನಗ್ ವರಿ ಅಂದ್ರೆ ನಮ್ಮ ಫೀಲ್ಡಿಂಗ್. ಆ ಫೀಲ್ಡಿಂಗ್ ಇವತ್ತು ಸ್ಟ್ಯಾಂಡರ್ಡ್ ಗೆ it should be top of the game ಅಂದ್ಬಿಟ್ಟು. ಸೊ ಆ ವೀಕ್ನೆಸ್ ನ ಸ್ವಲ್ಪ ಕವರ್ ಮಾಡ್ಕೊಂಡು, ವಿರಾಟ್ ನೋಡಿ ಇವತ್ತು ಹೇಗ್ ಫೀಲ್ಡಿಂಗ್ ಮಾಡ್ತಾರೆ, ಆ ಇನ್ಸ್ಪಿರೇಷನ್ ಇಟ್ಕೊಂಡು ಬೇರೆ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ Republic Kannada, ನಾನು ಶ್ರೀಪಾದ್ ಪಾಟೀಲ್. RCB versus ಪಂಜಾಬ್ ಕದನಕ್ಕೆ ಕೌಂಟ್ ಡೌನ್ ಈಗಾಗಲೇ ಸ್ಟಾರ್ಟ್ ಆಗಿದೆ. ದೇಶದಾದ್ಯಂತ IPL final fight ನ ಫೀವರ್ ಕೂಡ ಜೋರಾಗಿದೆ. ಈ ಬಾರಿ ಕಪ್ ನಮ್ದೇ ಅಂತ ಬೆಂಗಳೂರು ಹೇಳ್ತಾ ಇದೆ. ಮೋದಿ ಸ್ಟೇಡಿಯಂನಲ್ಲಿ ಯಾರ್ ಮಾಡ್ತಾರೆ ಮೋಡಿ? 18 ವರ್ಷಗಳ ಕನ್ನಡಿಗರ ಕನಸು ನನಸಾಗುತ್ತಾ? ahmedabadನಲ್ಲಿ ವಿರಾಟ ರೂಪ ದರ್ಶನ ಆಗುತ್ತಾ? ಕಾದ್ ನೋಡೋಣ.
ಕೈ ಮೇಲೆ, ಕೈ ಮೇಲೆ.